Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಏನಂದರೆ ಎಲ್ಲರೂ ಕೇಳ್ತಾ ಇರ್ತೀರ ನನಗೆ, ಸೊ ಏನಾದರೂ ಜಾಬ್ ಇದ್ದರೆ ಹೇಳಿ, ಎಲ್ಲಾದರೂ ಕೆಲಸ ಇದ್ದರೆ ಹೇಳಿ ಅಂತೆಲ್ಲ ಕೇಳ್ತಾ ಇದ್ರಿ ಅಲ್ವಾ? ಸೊ ಹಾಗಾಗಿ ಒಂದು ಸಿಂಪಲ್ ಆಗಿರೋಂಥ ಒಂದು ಬಿಸ್ನೆಸ್ ಐಡಿಯಾನ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಇವಾಗಿನ ಒಂದು ಏನು ಕಾಂಪಿಟೇಟಿವ್ ವರ್ಲ್ಡಲ್ಲಿ ನಮಗೆ ಯಾವ ಥರ ಒಂದು ಕೆಲಸಗಳು, ಯಾವ ಥರ ಬಿಸ್ನೆಸ್ ನಮಗೆ ಸೂಟ್ ಆಗುತ್ತೆ ಅನ್ನೋದನ್ನು ಒಂದಷ್ಟು ವಿಡಿಯೋಸ್ನ ನಿಮಗೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಎಲ್ಲರಿಗೂ ಏನಂದರೆ ಹೊರಗಡೆ ಹೋಗಿ ದುಡಿಬೇಕು ಅಂತ ಆಗೋದಿಲ್ಲ. ಆದಷ್ಟು ಚಿಕ್ಕ ಮಕ್ಳು ಇರ್ತಾರೆ, ಮಕ್ಕಳನ್ನ ನೋಡ್ಕೊಂಡು ಮನೇಲಿ ಇರಬೇಕಾಗುತ್ತೆ. ಪ್ರತಿಯೊಂದಕ್ಕೂ ನಾವು ಹಸ್ಬೆಂಡ್ ಹತ್ರ ಕೈ ಚಾಚೋದು ಕೂಡ ಕಷ್ಟ ಆಗುತ್ತೆ. ನಮಗೆ ಆದಂಥ ಖರ್ಚುಗಳು ನಮಗಿರುತ್ತೆ. ಹಾಗಾಗಿ ನಾವು ಕೂಡ ಏನಾದರೂ ಸಂಪಾದನೆ ಮಾಡ್ತಾಯಿದ್ರೆ ಯಾರ ಹತ್ರನೂ ನಾವು ಕೈ ಚಾಚದೆ ನಮ್ಮ ಖರ್ಚುಗಳೇನಿರುತ್ತೆ ಅದನ್ನು ನಾವು ನಿಭಾಯಿಸ್ಕೋಬೋದು. ಯಾಕಂದರೆ ಇದನ್ನು ನಾನು ಕೂಡ ಅನುಭವಿಸಿದ್ದೀನಿ. ಸೊ ಯಾವಾಗ ನಾವು ಮನೆ, ನಾನು ಎಲ್ಲೂ ಕೆಲ್ಸಕ್ಕೆ ಹೋಗದೆ ಮನೇಲಿ ಇರಬೇಕಾದ್ರೆ ಆ ಟೈಮಲ್ಲಿ ನನಗೂ ಕೂಡ ತುಂಬ ಬೇಜಾರಾಗ್ತಾಯಿತ್ತು. ಏನಕ್ಕಾದರೂ ನಮ್ಮ ಹಸ್ಬೆಂಡ್ ಏನು ಕೊಡಲ್ಲ ಅಂತ ಹೇಳ್ತಾ ಇರಲಿಲ್ಲ, ಬಟ್ ಆದರೂ ಕೂಡ ಏನೋ ಒಂಥರ ಮುಜುಗರ ಕೇಳೋದಕ್ಕೆ. ಯಾಕಂದರೆ ಅಪ್ಪ ಅಮ್ಮ ಕೂಡ ನಮಗೆ ಕಷ್ಟಪಟ್ಟು ಓದಿಸಿದ್ದಾರೆ, ಓದಿಸಿ ಬೆಳೆಸಿ ಎಲ್ಲನೂ ಮಾಡಿಸಿದ್ರು. ಆದರೂ ಕೂಡ ಅಷ್ಟೆಲ್ಲ ಇದ್ದರೂ ಕೂಡ ನಮಗೂ ಒಂಥರ ಈಗೋ ಅನ್ನೋದು ಅಂತ ಇರುತ್ತಲ್ವ, ನಾವು ಏನಾದರೂ ಮಾಡಬೇಕಿತ್ತು. ಸೊ ಅವ್ರು ಕೊಡಲ್ಲ ಅಂತ ಏನು ಹೇಳ್ತಿರ್ಲಿಲ್ಲ, ಆದರೂ ಕೂಡ ನಮಗೆ ಏನೋ ಒಂಥರ ಮುಜುಗರ ಅಲ್ವಾ ಅದು ಕೇಳೋದಕ್ಕೆ. ಆ ಥರ ನನಗೂ ಕೂಡ ಸಾಕಷ್ಟು ಬಾರಿ ಆಗಿತ್ತು. ಸೊ ಹೊರಗಡೆ ಹೋಗಿ ದುಡಿಬೇಕು ಅಂತ ನಮಗೂ ಆಸೆ, ಆದರೆ ಮಕ್ಕಳು ಚಿಕ್ಕವರು ಇದ್ದಿದ್ದರಿಂದ ಎಲ್ಲೂ ಹೋಗಿ ದುಡಿಯೋಕ್ಕಾಗ್ತಾಯಿರ್ಲಿಲ್ಲ. ಆಮೇಲೆ ಮಕ್ಕಳೆಲ್ಲ ಸ್ವಲ್ಪ ದೊಡ್ಡವರಾದಮೇಲೆ ನಾವು ಕೂಡ ಹೋಗಿ ದುಡಿಯೋಣ, ಏನೋ ಒಂದು ಮಾಡೋಣ, ಒಂದು ಸಪೋರ್ಟಾಗಿ ನಿಂತ್ಕೊಳ್ಳೋಣ ಅಂತ ಹೇಳಿದ್ಮೇಲೆ ಸೊ ನಮ್ಗೆ ಇವಾಗ ಏನು ಬೇಕೋ ಅದನ್ನು ನಾವು ಕೂಡ ತೊಗೋಬೋದಲ್ವಾ. ಅದಕ್ಕೆ ಸೊ ಎಲ್ರಿಗೂ ಹೊರಗಡೆ ಹೋಗಿ ದುಡಿಯೋಕ್ಕಾಗದೇ ಇದ್ದರೆ ಬಿಸ್ನೆಸ್ ಆದರೂ ಮಾಡ್ಬೋದು. ಸೊ ಏನು ಬಿಸ್ನೆಸ್ ಮಾಡ್ಬೋದು? ಮನೆಯಲ್ಲೇ ಇದ್ಕೊಂಡು ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಆಸೆ ಇರುತ್ತೆ. ಸೊ ಆ ಥರ ಎಲ್ಲರಿಗೂ ಒಂದು ಬೆಸ್ಟ್ ಮೆಥಡ್ ಇರುತ್ತೆ. ಸೊ ಬೆಸ್ಟ್ ಮೆಥಡ್ ಏನಪ್ಪ ಅಂತಂದರೆ, ಸೊ ಇವಾಗ ಅಕಸ್ಮಾತ್ ನಾವು ಎಲ್ಲಾದರೂ ಒಂದು ಕಂಪ್ನಿಗಳಿಗೆ ಕೆಲ್ಸಕ್ಕೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ. ಎಲ್ಲ ಕಂಪ್ನಿಗಳು ಅಟ್ ಎ ಟೈಮ್ ನಮಗೆ ಕರೆಕ್ಟಾಗಿ ಪೇಮೆಂಟ್ ಕೊಡೋದಿಲ್ಲ. ಕೆಲವೊಂದು ಕಂಪ್ನಿಗಳಲ್ಲಿ 2 ತಿಂಗಳು 3 ತಿಂಗಳು ಡಿಲೇ ಮಾಡ್ತಾರೆ, ಕೆಲಸ ಮಾಡಿಸ್ಕೋತಾರೆ. ಆ ಕಂಪ್ನಿಗಳಲ್ಲಿ ದುಡ್ಡೇ ಕೊಡೋದಿಲ್ಲ, ಸ್ಯಾಲ್ರೀಸ್ ಕೊಡೋದಿಲ್ಲ ಕೆಲವೊಂದು ಕಂಪ್ನಿಗಳಲ್ಲಿ. ಕೆಲವೊಂದು ಕಂಪ್ನಿಗಳಲ್ಲಿ ಚೆನ್ನಾಗಿ ಪೇ ಮಾಡ್ತಾರೆ. ಅಂದರೆ ಆ ಟೈಮ್ಗೆ ಏನು ಇರುತ್ತೆ ಅಂದರೆ ಅವ್ರ ಸ್ಯಾಲ್ರಿ ಡೇಟ್ ಏನಿರುತ್ತೆ ಆ ಸ್ಯಾಲ್ರಿ ಡೇಟ್ಗೆ ಕರೆಕ್ಟಾಗಿ ಹಾಕ್ತಾರೆ. ಸೊ ಕರೆಕ್ಟಾಗಿ ಹಾಕಿದ್ರೆ ಪರವಾಗಿಲ್ಲ, ಹಾಕಿಲ್ಲ ಅಂದರೆ ಅದು ಕೂಡ ಬೇಜಾರು. ಇನ್ನೊಂದು ಕಡೆ ಎಲ್ಲನೂ ಏನಂದರೆ ಸಡನ್ನಾಗಿ ಅವ್ರನ್ನೆಲ್ಲ ಕೆಲಸದಿಂದ ತೆಗೆದೇ ಬಿಡ್ತಾರೆ ಕೆಲವ್ರ ಕಡೆ. ಈ ರೀತಿ ಎಲ್ಲನೂ ನಡೀತಾ ಇರುತ್ತಲ್ಲ. ಸೊ ಆವಾಗೆಲ್ಲ ನಮ್ಗೆ ಏನು ಅನಿಸುತ್ತೆ, ನಮ್ಮದೇ ಒಂದು ಬಿಸ್ನೆಸ್ ಇದ್ದರೆ ಚೆನ್ನಾಗಿರುತ್ತೆ, ನಾವೇ ಒಂದು ಬಿಸ್ನೆಸ್ ಮಾಡ್ಕೋಬೋದಲ್ವಾ ಅಂತ ಹೇಳಿ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಯಾವುದೇ ಬಿಸ್ನೆಸ್ ಆರಂಭ ಮಾಡೋದಕ್ಕಿಂತ ಮುಂಚೆ ಅದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ಒಂದು ಮಾಹಿತಿನ ತಿಳ್ಕೊಬೇಕಾಗುತ್ತೆ. ಸೊ ಯಾವುದು ನಮಗೆ ಬೆಸ್ಟ್ ಸೂಟ್ ಆಗುತ್ತೆ ಅನ್ನೋದನ್ನು ನಾವು ಫಸ್ಟು ತಿಳ್ಕೊಬೇಕು. ಹಾಗೆಯೇ ನಿಮಗೆ ಏನಾದರೂ ಈ ಒಂದು ಬಿಸ್ನೆಸ್ನ ಮಾಡಬೇಕು ಅಂದರೆ ಸ್ಟಾರ್ಟಿಂಗ್ ಒಂದು ಇನ್ಷಿಯಲ್ ಆಗಿ ನಾವು ಈಗ ಬಿಸ್ನೆಸ್ ಅಂದ ತಕ್ಷಣ ನಾವು ಫಸ್ಟ್ ಅದರಲ್ಲಿ ಇನ್ವೆಸ್ಟ್ ಮಾಡಬೇಕು, ಆಮೇಲೆ ಅದರಿಂದ ನಾವು ಲಾಭನ ಪಡಿಬೇಕಾಗುತ್ತೆ. ಸೊ ಹಾಗಾಗಿ ಯಾವ ಥರ ನಾವು ಬಿಸ್ನೆಸ್ ಮಾಡಿದ್ರೆ ಒಳ್ಳೆ ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಸೊ ನಿಮ್ಗಳಿಗೆ ಪ್ರತಿಯೊಬ್ಬರಿಗೂ ಸಾಕು ಪ್ರಾಣಿಗಳಂದರೆ ಇಷ್ಟ ಇದ್ದೇ ಇರುತ್ತೆ. ಅದರಲ್ಲೂ ಕೆಲವ್ರಿಗಂತೂ ಸಾಕಷ್ಟು ಪ್ರೀತಿ ಇರುತ್ತೆ. ಯಾಕಂದರೆ ಅವ್ರ ಮನೆ ಮಕ್ಳ ಥರನೇ ಆ ಒಂದು ಸಾಕು ಪ್ರಾಣಿಗಳನ್ನ ಮುದ್ದು ಮಾಡ್ತಾ ಇರ್ತಾರೆ, ಬೆಳೆಸ್ತಾ ಇರ್ತಾರೆ. ಅದರಲ್ಲಿ ನಾಯಿ ಬೆಕ್ಕುಗಳಿಗಂತೂ ತುಂಬಾ ಡಿಮ್ಯಾಂಡ್ ಇದೆ ಅಂತಲೇ ಹೇಳ್ಬೋದು. ಸೊ ಮನೆ ಮಕ್ಕಳಿಗಿಂತ ಹೆಚ್ಚಾಗಿ ನಾಯಿ ಬೆಕ್ಕುಗಳನ್ನ ಸಾಕೋರಿದ್ದಾರೆ, ಅದನ್ನ ಆರೈಕೆ ಮಾಡೋರಿರ್ತಾರೆ. ಹಾಗಾಗಿ ಆ ಥರ ಏನಾದರೂ ನಿಮಗೂ ಕೂಡ ಆ ನಾಯಿ ಬೆಕ್ಕುಗಳಂತಹ ಸಾಕು ಪ್ರಾಣಿಗಳಂದರೆ ತುಂಬ ಇಷ್ಟ ಅಂತಂದರೆ ಈ ಒಂದು ಬಿಸ್ನೆಸ್ಸು ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಏನಂತಂದರೆ ಪೆಟ್ ಫುಡ್ ಬಿಸ್ನೆಸ್ಸು. ಸೊ ಇದು ನಿಮಗೆ ಖುಷಿ ಕೊಡೋದಲ್ಲದೆ ಕೈ ತುಂಬ ಹಣ ಕೂಡ ತಂದು ಕೊಡುತ್ತೆ. ಸೊ ನಂಬೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಈ ಬಿಸ್ನೆಸ್ಸನ್ನು ಸಣ್ಣ ಪ್ರಮಾಣದಲ್ಲಿ ಆರಂಭ ಮಾಡೋದಕ್ಕೆ ಬೇಕಾಗಿರೋದು ಒಂದು 20,000ವರೆಗೂ ಬೇಕಾಗುತ್ತೆ. ಸೊ 20,000 ಒಳಗಡೆ ನಾವು ಇನ್ವೆಸ್ಟ್ ಮಾಡಿಕೊಂಡು ಸರಿಯಾಗಿ ಪ್ಲ್ಯಾನ್ ಮಾಡಿದ್ರೆ ಒಂದು ಒಳ್ಳೆ ಪ್ರೀಮಿಯಮ್ ಆಗಿರೋಂಥ ಉತ್ಪನ್ನ, ಒಂದು ಫುಡ್ ಏನಿರುತ್ತೆ ಪೆಟ್ ಫುಡ್ಡು, ಅದನ್ನು ನೀವು ಮಾರೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಸ್ಟಾರ್ಟಿಂಗೇ ನಿಮಗೆ ಒಳ್ಳೆ ಲಾಭ ತಂದು ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಬಿಸ್ನೆಸ್ ಬೆಳೆದಂಗೆ ನಿಮಗೆ ಲಾಭ ಕೂಡ ಸ್ವಾಭಾವಿಕವಾಗಿ ಜಾಸ್ತಿನೇ ಆಗುತ್ತೆ. ಮತ್ತು ಈ ಇತ್ತೀಚಿನ ದಿನಗಳಲ್ಲಿ ಏನಂತಂದರೆ ಜನಗಳು ತಮ್ಮ ಸಾಕು ಪ್ರಾಣಿಗಳೇನಿರುತ್ತೆ ಅವ್ರ ಮನೆಯ ಒಂದು ಸದಸ್ಯರ ಅಂತಲೇ ಅಂದ್ಕೊತಾರೆ, ಅವ್ರ ಮನೆ ಮಕ್ಳ ಥರನೇ ನೋಡ್ಕೊತಾರೆ. ಅದರ ಆರೋಗ್ಯ ಬಗ್ಗೆ ಕೂಡ ತುಂಬಾ ಕಾಳಜಿ ವಹಿಸ್ತಾ ಇರ್ತಾರೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಒಂದು ಪ್ರೀಮಿಯಮ್ ಆಗಿರೋಂಥ ಒಂದು ನ್ಯೂಟ್ರಿಷನ್ಸ್ ಇರೋಂಥ ಒಂದು ಫುಡ್ ಬೇಕು ಅಂತ ಅವರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅವರು ಪೆಟ್ ಫುಡ್ಗೆಲ್ಲನೂ ಎಷ್ಟು ಬೇಕಾದರೂ ಖರ್ಚು ಮಾಡೋದಕ್ಕೆ ರೆಡಿ ಇರ್ತಾರೆ. ಸೊ ಹಾಗಾಗಿ ಪೆಟ್ ಫುಡ್ ಬಿಸ್ನೆಸ್ ಕೂಡ ಈ ಇತ್ತೀಚಿನ ದಿನಗಳಲ್ಲಿ ಒಂದೊಳ್ಳೆ ಲಾಭನ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ಬಿಸ್ನೆಸ್ ಆರಂಭ ಮಾಡೋದಕ್ಕಿಂತ ಮುಂಚೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ನಾವು ಮಾಹಿತಿನ ತಿಳ್ಕೋಬೇಕು. ಸಾಕು ಪ್ರಾಣಿಗಳ ಒಂದು ಆಹಾರ ಏನಿರುತ್ತೆ, ಸೊ ಅದಕ್ಕೆ ಏನು ನ್ಯೂಟ್ರಿಯೆಂಟ್ಸ್ ಬೇಕಾಗಿರುತ್ತೆ, ಒಂದು ಅದೆಲ್ಲನೂ ನಾವು ಫಸ್ಟೇ ತಿಳ್ಕೊಬೇಕು. ಅದ್ರ ಬಗ್ಗೆ ನೀಟಾಗಿ ನಾವು ಫಸ್ಟು ತಿಳ್ಕೊಂಡು ಆಮೇಲೆ ನಾವು ಒಂದು ನಮ್ಮ ಅಕ್ಕಪಕ್ಕದಲ್ಲಿ ಅಥವಾ ನಮ್ಮ ನಿಯರೆಸ್ಟ್ ವೆಟರ್ನಿಟಿ ಡಾಕ್ಟರ್ಸ್ ಇರ್ತಾರಲ್ಲ, ಸೊ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಇಂದ ಕೂಡ ನಾವು ಮಾಹಿತಿನ ತಗೊಂಡು ಆಮೇಲೆ ಈ ಒಂದು ವ್ಯಾಪಾರನ ಸ್ಟಾರ್ಟ್ ಮಾಡಬೇಕು. ಸೊ ಈ ವ್ಯಾಪಾರನ ಮಾಡಬೇಕು ಅಂದರೆ ನಮಗೆ ಲೈಸೆನ್ಸ್ ಕೂಡ ಬೇಕಾಗುತ್ತೆ. ಹಾಗಾಗಿ ಇದಕ್ಕೆ ಲೈಸೆನ್ಸ್ ಕೂಡ ಮಾಡಿಸ್ಬೇಕು.
ಆಮೇಲೆ ಇದಕ್ಕೆ ISO ಒಂದು ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಸೊ ಸ್ಟಾರ್ಟಿಂಗು ನಮಗೆ ಒಂದು 20,000 ಖರ್ಚಾಗ್ಬೋದು. 20,000 ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ ಆಮೇಲೆ ನಮಗೆ ನಿಧಾನಕ್ಕೆ ಇದು ಗ್ರೋ ಆಗುತ್ತೆ. ಸೊ ಇವತ್ತು ಈ ಟೈಮಲ್ಲೆಲ್ಲನೂ ನಮಗೆ ಎಲ್ಲ ಆನ್ಲೈನ್ ಯುಗ ಆಗಿರೋದ್ರಿಂದ, ಸೊ ನಾವು ಯಾವುದೇ ಒಂದು ನಮ್ಮ ವ್ಯಾಪಾರನ ಬೆಳೆಸಬೇಕು ಅಂತಂದರೆ ನಮಗೆ ಅಂಗಡಿ ಒಂದೇ ನಮಗೆ ಯೂಸ್ಫುಲ್ ಆಗೋದಿಲ್ಲ. ಅದಕ್ಕೋಸ್ಕರ ಅಮೆಝಾನು, ಫ್ಲಿಪ್ಕಾರ್ಟ್ ಅಂತ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಕೂಡ ನಾವು ಆನ್ಲೈನಲ್ಲಿ ಕೂಡ ಇದನ್ನು ಸೆಲ್ ಮಾಡ್ಬೋದು. ಹಾಗೆ ನಮ್ಮದೇ ಆದಂಥ ವೆಬ್ಸೈಟ್ನ ಕೂಡ ನಾವು ಸ್ಟಾರ್ಟ್ ಮಾಡಿಕೊಂಡು ಮಾಡ್ಬೋದು. ಸೊ ಡಾಗ್ ಬೇಕ್ರಿ ಅಂತ ಒಂದು ಹೊಸ ಕ್ರಿಯೇಟಿವ್ ಐಡಿಯಾಗಳನ್ನ ನಾವು ತೊಗೊಂಡು ಈ ರೀತಿ ನಾವು ಸ್ಟಾರ್ಟ್ ಮಾಡ್ಬೋದು. ಸೊ ಒಟ್ಟಿನಲ್ಲಿ ಸಾಕು ಪ್ರಾಣಿಗಳನ್ನ ಯಾರು ಜಾಸ್ತಿ ಇಷ್ಟಪಡ್ತಾರೋ ಅವ್ರಿಗೆ ಇದೊಂದು ಒಳ್ಳೆ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಪೆಟ್ ಫುಡ್ ಬಿಸ್ನೆಸ್ ಕೂಡ ಒಂದು ಇತ್ತೀಚಿನ ದಿನಗಳಲ್ಲಿ ತುಂಬಾ ಗ್ರೋ ಆಗ್ತಾ ಇರೋಂಥ ಒಂದು ಬಿಸ್ನೆಸ್ ಅಂತಲೇ ಹೇಳ್ಬೋದು. ಸೊ ನಾವು ಯಾವುದೇ ಒಂದು ಬಿಸ್ನೆಸ್ ಮಾಡಬೇಕು ಅಂತಂದರೆ ಸ್ಟಾರ್ಟಿಂಗ್ ನಮಗೆ ಲಾಭ ಸಿಗುತ್ತೆ ಸಿಗಲ್ಲ ಅಂತ ಯೋಚನೆ ಮಾಡದೆ ಅದಕ್ಕೆ ನಾವು ಫಸ್ಟು ಕೈ ಹಾಕಬೇಕು. ಯಾಕಂದರೆ ಯೂನಿಕಾಗಿ ಏನಾದರೂ ಮಾಡ್ಬೇಕು ನಾವು. ಎಲ್ಲರೂ ಮಾಡೋದು, ಎಲ್ಲರೂ ಸೀರೆ ಬಿಸ್ನೆಸ್ ಮಾಡ್ತಾರೆ, ನಾನು ಸೀರೆ ಬಿಸ್ನೆಸ್ ಮಾಡ್ತೀನಿ ಅಂತಂದರೆ ಕೈ ಸುಟ್ಕೋತೀವಿ. ಅದಕ್ಕೋಸ್ಕರ ಯುನೀಕಾಗಿ ನಾವೇನಾದರೂ ಒಂದು ಟ್ರೈ ಮಾಡಿದಾಗ ಅದರಿಂದ ನಮಗೆ ಲಾಭ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ಪರಿಶ್ರಮ ಏನಿರುತ್ತೆ ಅದನ್ನ ನಾವು ಪಡಬೇಕಾಗುತ್ತೆ. ಸ್ಟಾರ್ಟಿಂಗೇ ನಾವೊಂದು ಬಿಸ್ನೆಸ್ ಮಾಡ್ತೀವಿ ಅಂದ ತಕ್ಷಣ ಅದರಿಂದ ನಮಗೆ ಜಾಸ್ತಿ ಜಾಸ್ತಿ ಕೋಟ್ಯಾಂತರ ರೂಪಾಯಿ ಲಾಭ ಬರಬೇಕು, ಲಕ್ಷಾಂತರ ರೂಪಾಯಿ ಲಾಭ ಬರಬೇಕಂತ ಎಕ್ಸ್ಪೆಕ್ಟ್ ಮಾಡಬಾರ್ದು. ಸೊ ಡ್ರೀಮ್ ಬಿಗ್. ಸೊ ಕನಸುಗಳನ್ನ ಜಾಸ್ತಿ ನಾವು ಕಾಣಬೇಕು, ದೊಡ್ಡ ದೊಡ್ಡದಾಗೆ ಕನಸುಗಳನ್ನ ಕಾಣಬೇಕು. ಆದರೆ ನಾವು ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. ಸೊ ಅದರಿಂದ ಸ್ವಲ್ಪ ಸ್ವಲ್ಪ ನಮಗೆ ಅದರಿಂದ ಒಂದು ಲಾಭ ಬರ್ತಾ ಬರ್ತಾ ಮುಂದೊಂದು ದಿನ ಆ ಬಿಸ್ನೆಸ್ ಅನ್ನೋದು ಚೆನ್ನಾಗಿ ಗ್ರೋ ಆಗಿ ನಮ್ಮ ಮೇಲೆ ನಂಬಿಕೆ ಇಟ್ಟು ಕಸ್ಟಮರ್ಸು ನಮಗೆ ಆರ್ಡರ್ಸ್ ಕೊಡ್ತಾ ಬಂದಂತೆ ನಮಗೆ ಎಲ್ಲನೂ ಲಾಭನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಹೊರಗಡೆ ಹೋಗಿ ದುಡಿಯೋದಕ್ಕೆ ಕಷ್ಟ ಇರುತ್ತೆ ಅವರಿಗೆಲ್ಲ ಒಂದು ಈ ಬಿಸ್ನೆಸ್ಸು ನಾವೊಂದು ಹೇಳಿ ಮಾಡಿಸಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದಕ್ಕೆ ನಾವು ಅಂಗಡಿಯಲ್ಲೇ ಇಟ್ಟು ಮಾರಬೇಕಂತೇನಿಲ್ಲ, ಇವಾಗೆಲ್ಲ ಆನ್ಲೈನಲ್ಲೇ ನಡೀತಾ ಇರೋದ್ರಿಂದ. ಸೊ ಇನ್ಸ್ಟಾಗ್ರಾಮ್ ಅಕೌಂಟ್ನ ನೀವು ಗ್ರೋ ಮಾಡಿಕೊಂಡು ಅದರಿಂದ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಸ್ವಲ್ಪ ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಆಗಿದ್ದು ಅದರಿಂದ ನೀವೇನಾದರೂ ಸ್ವಲ್ಪ ಚೆನ್ನಾಗಿ ಗ್ರೋ ಆಗ್ತಾ ಇತ್ತು ಅಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ನೀವು ಈ ಒಂದು ಫುಡ್ಸ್ನೆಲ್ಲನೂ ನೀವು ಸೆಲ್ ಮಾಡ್ಬೋದು. ಹಾಗೆ ಅಮೆಝಾನ್, ಫ್ಲಿಪ್ಕಾರ್ಟ್ ಅಂತಹ ವೆಬ್ಸೈಟು ಅಂದರೆ ಒಂದು ಆನ್ಲೈನ್ ಶಾಪಿಂಗ್ ಅಲ್ಲಿ ಕೂಡ ಸೆಲ್ ಮಾಡ್ಬೋದು. ನಿಮ್ಮದೇ ಆದಂಥ ಒಂದು ವೆಬ್ಸೈಟ್ ಇಟ್ಕೊಂಡು ಕೂಡ ಇದನ್ನು ಸೆಲ್ ಮಾಡ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಸಾಕಷ್ಟು ಲಾಭಗಳು ಒಂದಲ್ಲ ಒಂದಿನ ನಮಗೆ ತಂದುಕೊಡುತ್ತೆ. ನಮ್ಮ ಲಕ್ಕು ಕೂಡ, ಬಿಸ್ನೆಸ್ ಅಂದ ತಕ್ಷಣ ನಮಗೆ ಲಕ್ಕು ಕೂಡ ಮ್ಯಾಟ್ರ್ ಆಗುತ್ತಲ್ವ. ಸೊ ಲಕ್ಕು ಕೂಡ ನಮಗೆ ಚೆನ್ನಾಗಿರಬೇಕು. ಅದರ ಜೊತೆಗೆ ಸೊ ನಮ್ಮ ಕಷ್ಟ ಕೂಡ ನಾವು ಪಡಬೇಕು. ಸೊ ನಾವೇನು ಪ್ರಯತ್ನ ಪಡದೆ ನಮಗೆ ಎಲ್ಲ ಸಿಗಬೇಕು ಅಂತಂದರೆ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ನಾವೇನೋ ಒಂದು ಪ್ರಯತ್ನ ಪಟ್ವಿ, ಅದರಲ್ಲಿ ಲಾಭ ಸಿಕ್ಕಿದ್ರೆ ಓಕೆ, ನಷ್ಟ ಆಯಿತು ಅಂದರೆ ಯೋಚನೆ ಮಾಡದೆ ಸೊ ನೆಕ್ಸ್ಟು ನಮಗೇನು ಮಾಡಬೇಕು ಅಂತ ನಾವು ಯೋಚನೆ ಮಾಡಬೇಕಾಗುತ್ತೆ. ಅದನ್ನು ಬಿಟ್ಬಿಟ್ಟು ಅಯ್ಯೋ ನಾನು ಈ ಬಿಸ್ನೆಸ್ ಹಾಕಿದೆ ಕೈ ಸುಟ್ಕೊಂಡೆ, ಆ ಬಿಸ್ನೆಸ್ ಮಾಡಿದೆ ಕೈ ಸುಟ್ಕೊಂಡೆ ಅಂತ ಹೇಳೋದ್ರ ಬದಲು ನಾವೇನೋ ಒಂದು ಪ್ರಯತ್ನ ಪಡೋಣ, ಅದರಿಂದ ಒಂದು ಫಲ ಏನು ಸಿಗುತ್ತೆ ಅದನ್ನು ಯಾವುದೇ ರೀತಿ ಆಗಿರ್ಬೋದು, ಕಷ್ಟ ಆಗಲಿ ಸುಖ ಆಗಲಿ ಅದನ್ನು ನಾವು ತಗೊಳ್ಳೋ ಅಂಥ ಒಂದು ಮನಸ್ಥಿತಿ ಇದ್ದಾಗ ಮಾತ್ರ ನಾವು ಬಿಸ್ನೆಸ್ಗೆ ಕೈ ಹಾಕಬೇಕು. ಇಲ್ಲ ಅಂತಂದರೆ ಬೇರೆಯವ್ರ ಕೈ ಕೆಳಗಡೆ ಹೋಗಿ ದುಡಿಬೇಕು ಅಂತ ಮನಸ್ಸಿದ್ರೆ ಅಲ್ಲೇ ಹೋಗಿ ಬೆಳಗಿಂದ ಸಾಯಂಕಾಲದವರೆಗೂ ಕಷ್ಟಪಟ್ಕೊಂಡು ಕೈ ಚಾಚ್ಕೊಂಡು ದುಡ್ಕೊಂಡು ಬರಬೇಕು. ಏನು ಮಾಡೋಕ್ಕಾಗಲ್ಲ. ಈಗ ಸಾಕಷ್ಟು ಜನ ಮಾಡ್ತಾ ಇರೋದಿದೆ. ಯಾಕಂದರೆ ಬಿಸ್ನೆಸ್ ಅಂದ ತಕ್ಷಣ ಯಾರಿಗೂ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಪಡೋದಿಲ್ಲ ಜಾಸ್ತಿ ಯಾರೂ. ಹೋಗಿ ಬೆಳಗಿಂದ ಸಂಜೆವರೆಗೂ ಒಂದು ಕಡೆ ಕೆಲಸ ಮಾಡಿಕೊಂಡು ತಿಂಗಳಾದರೆ ಒಂದು ಸ್ವಲ್ಪ ಪೇಮೆಂಟ್ ತೊಗೊಳ್ಳೋಣ ಅಂತಲೇ ಯೋಚನೆ ಮಾಡ್ತಾ ಇರ್ತಾರೆ. ಆದಷ್ಟು ಬಿಸ್ನೆಸ್ಗೆ ಹೋಗಬೇಕು ಅಂತ ಯಾರೂ ಯೋಚನೆ ಮಾಡೋದಿಲ್ಲ. ಇನ್ ಕೇಸ್ ಒಂದು 1% 2% ಜನಕ್ಕೆ ಇಷ್ಟ ಆಗಿರುತ್ತಲ್ಲ, ನಾವು ಯಾರ ಕೈ ಕೆಳಗಡೆನೂ ಕೆಲಸ ಮಾಡಬಾರ್ದು, ನಮ್ಮದೇ ಒಂದು ಅರ್ನಿಂಗ್ಸ್ ಇರಲಿ ಅನ್ನೋರಿಗೆ ಒಂದು ಬೆಸ್ಟ್ ಐಡಿಯಾ ಒಂದು ಬಿಸ್ನೆಸ್ ಅಂತಲೇ ಹೇಳ್ಬೋದು. ಸೊ ಆ ಬಿಸ್ನೆಸ್ಸಲ್ಲಿ ನಾನಾ ವೆರೈಟೀಸ್ ಇದೆ, ಆ ಬಿಸ್ನೆಸ್ ಯಾವ್ದು ಮಾಡ್ಬೋದು ಅಂತ. ಸೊ ಆ ಒಂದು ಐಡಿಯಾಸ್ನ ನಾನು ಇವತ್ತು ಶೇರ್ ಮಾಡ್ತಾ ಹೋಗಿದ್ದೀನಿ. ಒಂದು ಬಿಸ್ನೆಸ್ ಐಡಿಯಾ ಬಗ್ಗೆ ಶೇರ್ ಮಾಡಿದ್ದೀನಿ. ಸೊ ಇನ್ನಷ್ಟು ಒಳ್ಳೊಳ್ಳೆ ಮಾಹಿತಿ ಜೊತೆಗೆ ಇನ್ನೊಂದಷ್ಟು ಬಿಸ್ನೆಸ್ ಐಡಿಯಾ ಜೊತೆಗೆ ಮತ್ತೆ ನಿಮಗೆ ಸಿಗ್ತೀನಿ. Till then take care friends, bye bye. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Thank you so much for watching. Take care, bye bye.